ಜಮಖಂಡಿ ನಗರದ ಹೃದಯ ಭಾಗದಲ್ಲಿರುವ ಅಶೋಕ್ ವೃತ್ತಕ್ಕೆ ನಿನ್ನೆ ತಡರಾತ್ರಿ ವಾಹನವೊಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಿರುವ ರಭಸಕ್ಕೆ ಐತಿಹಾಸಿಕವಾಗಿ ನಿರ್ಮಾಣವಾಗಿದ್ದ ಅಶೋಕ್ ಸರ್ಕಲ್ ಸಂಪೂರ್ಣವಾಗಿ ನಜ್ಜುಗೊಜ್ಜಾಗಿ ಹೋಗಿದೆ. ಅದೃಷ್ಟವಶಾತ್ ಯಾವುದೇ ಪಾದಚಾರಿಗಳ ಮೇಲೆ ಈ ವಾಹನ ಹಾದಿಲ್ಲ. ಒಂದು ವೇಳೆ ರಿವರ್ಸ್ ತೆಗೆದುಕೊಳ್ಳುವಾಗ ಪಾದಚಾರಿಗಳ ಮೇಲೆ ಹಾದಿದ್ದರೆ ಅವರ ಗತಿ ಅಧೋಗತಿಯಾಗುತ್ತಿತ್ತು. ಬಹುಶಃ ಯಾವುದೋ ಒಂದು ಅಂಗಡಿಗೆ ರಾತ್ರಿ ಹೊತ್ತು ತಮ್ಮ ಸರಕುಗಳನ್ನ ಇಳಿಸಲು ಬಂದಿರತಕ್ಕಂತಹ ಗಾಡಿ ಮಾಲೀಕರು ರಿವರ್ಸ್ ಗೇರ್ ಹಾಕಿ ಹಿಂದುಗಡೆ ಗಾಡಿ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಐತಿಹಾಸಿಕ ಅಶೋಕ್ ಸರ್ಕಲ್ಗೆ ಡಿಕ್ಕಿ ಹೊಡೆಸಿದ್ದಾರೆ. ಡಿಕ್ಕಿಯ ರಭಸಕ್ಕೆ ಇಷ್ಟು ದಿನ ಜಮಖಂಡಿ ನಗರದ ಹೃದಯ ಭಾಗದ ಅಶೋಕ್ ಸರ್ಕಲ್ ಸಂಪೂರ್ಣವಾಗಿ ನಜ್ಜುಗೊಜ್ಜಾಗಿ ಹೋಗಿದೆ. ಈ ಕೃತ್ಯವನ್ನ ಮಾಡಿ ಪರಾರಿಯಾಗಿರುವ ವಾಹನ ಮಾಲೀಕರ ಮೇಲೆ ಜಮಖಂಡಿ ಶಹರ್ ಪೊಲೀಸರು ಪ್ರಕರಣವನ್ನ ದಾಖಲಿಸಬೇಕಾಗಿದೆ. ಇವರು ಯಾವ ರೀತಿ ಡಿಕ್ಕಿ ಹೊಡೆದಿದ್ದಾರೆ ಎನ್ನುವ ಸಿಸಿಟಿವಿ ಫುಟೇಜ್ ಸದ್ಯ ಸಂಘರ್ಷ ನ್ಯೂಸ್ಗೆ ಲಭ್ಯವಾಗಿದೆ. ಡಿಕ್ಕಿಯ ರಭಸಕ್ಕೆ ಅಶೋಕ್ ಸರ್ಕಲ್ ಏನಾದರೂ ಸಾರ್ವಜನಿಕರ ಮೇಲೆ ಬಿದ್ದು ಪ್ರಾಣಹಾನಿಯಾಗಿದ್ದರೆ ಅದಕ್ಕೆ ಹೊಣೆಗಾರರು ಯಾರಾಗುತ್ತಿದ್ದರು? ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಆದರೆ ಸಿಸಿಟಿವಿ ಫುಟೇಜ್ ಆಧರಿಸಿ ಜಮಖಂಡಿ ಶಹರ್ ಪೊಲೀಸರು ವಾಹನವನ್ನ ಕಂಡುಹಿಡಿದು ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗಿದೆ. ಇತ್ತ ಕಡೆ ಜನಪ್ರತಿನಿಧಿಗಳು ಜಮಖಂಡಿಯ ರಸ್ತೆಗಳನ್ನ ಅಗಲೀಕರಣ ಮಾಡ್ತೀವಿ, ಮಾಸ್ಟರ್ ಪ್ಲಾನ್ ಮಾಡ್ತೀವಿ ಅಂತ ಹೇಳಿ ಜಮಖಂಡಿ ಜನರನ್ನ ಯಾಮಾರಿಸುತ್ತಲೇ ಬರ್ತಾ ಇದ್ದಾರೆ. ಇಕ್ಕಟ್ಟಿನ ರಸ್ತೆಗಳು, ರಸ್ತೆಗಳಲ್ಲೇ ವ್ಯಾಪಾರಿಗಳು ಸಿಕ್ಕ ಸಿಕ್ಕಲ್ಲೇ ವಾಹನಗಳನ್ನ ಹಚ್ಚುತ್ತಾರೆ. ರಾತ್ರಿ ಹೊತ್ತು ಸಂಪೂರ್ಣ ರಸ್ತೆ ಖಾಲಿ ಇದ್ದರೂ ಸಹ ಇಲ್ಲಿ ವಾಹನ ಚಾಲಕ ಮಾಡಿರುವ ಎಡವಟ್ಟಿನಿಂದ ಐತಿಹಾಸಿಕ ಅಶೋಕ್ ಸರ್ಕಲ್ ಅಧೋಗತಿಗೆ ತಲುಪಿದೆ. ಬಹುಶಃ ಪ್ರಾಣಹಾನಿಗಳು ಸಂಭವಿಸುವ ಎಲ್ಲ ಸೂಚನೆಗಳನ್ನ ಈ ಆಕ್ಸಿಡೆಂಟ್ ನಮಗೆ ನೀಡ್ತಾ ಇದೆ. ಅಷ್ಟಕ್ಕೂ ರಾತ್ರಿ ಏನಾಯಿತು ಎನ್ನುವ ಸಿಸಿಟಿವಿ ಫುಟೇಜ್ ಸಂಘರ್ಷ ನ್ಯೂಸ್ಗೆ ಲಭ್ಯವಾಗಿದ್ದು, ಅಲ್ಲಿ ಏನೆಲ್ಲ ನಡೆದಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.
ಎಲ್ಲ ಹೊಡೆದೈತಿ.